Mysuru ಚಲೋ ಪಾದಯಾತ್ರೆಗೆ ಇವತ್ತು ಆರನೇ ದಿವಸ ಕಾಲಿಟ್ಟಿದ್ದಾರೆ. ನಮ್ಮ ಜೊತೆ ದಾಸರಳ್ಳಿ ಕ್ಷೇತ್ರದ ಶಾಸಕರಾದ ಮುನಿರಾಜಣ್ಣ ಅವರಿದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್, ಏನು ಇವತ್ತು ಮೈಸೂರು ಚಲೋ ಪಾದಯಾತ್ರೆ ಆರನೇ ದಿವಸ, ಸೊ ತಾವೆಲ್ಲ ಒಂದು ಸೇಮ್ ಅಗ್ರೆಸಿವ್ ಆಗಿ ಬಂದಿದ್ದೀರಾ, ಏನು ಹೇಳ್ತೀರಾ ಸರ್?
ಮೂರನೇ ತಾರೀಕು ಪ್ರಾರಂಭ ಆಗಿದ್ದಂಥ ಮೈಸೂರು ಚಲೋ ಪಾದಯಾತ್ರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಎಲ್ಲ ಕಾರ್ಯಕರ್ತರು, ಯುವಕರು, ಮಹಿಳಾ ಮುಖಂಡರು, ಹಿರಿಯರು ಎಲ್ಲರೂ ಭಾಗವಹಿಸಿ ಭಾಳ ಯಶಸ್ವಿಯಾಗಿ ಈ ಪಾದಯಾತ್ರೆ ಸಾಗ್ತಾ ಇದೆ. ಇದನ್ನು ಮನಗೊಂಡು ಕಾಂಗ್ರೆಸ್ಸು ನಿದ್ದೆಗೆಟ್ಟಿದೆ. ಅವರು ಪ್ರತಿ ದಿವಸ ನಾವು ಬಿಡದಿಗೆ ಬರ್ತೀರಿ ಅಂದರೆ ಮೊದಲನೇ ದಿವಸ ಹೋಗಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ನಾವು ಚನ್ನರಾಯಪಟ್ಟಣಕ್ಕೆ ಬರ್ತೀರಿ ಅಂದರೆ ಮೊದಲನೇ ದಿವಸ ಹೋಗಿ ಅಲ್ಲೊಂದು ಕಾರ್ಯಕ್ರಮ ಮಾಡ್ತಾರೆ. ನಾವು ಮಂಡ್ಯಕ್ಕೆ ಬರ್ತೀರಿ ಅಂದರೆ ಮೊದಲನೇ ದಿವಸ ಹೋಗಿ ಅಲ್ಲೊಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾಳೆ ಮೈಸೂರಿನಲ್ಲೂ ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ನಾವು ವಿಧಾನಸೌಧದಲ್ಲಿ ಕೇಳ್ಕೊಂಡ್ವಿ, ಎಲ್ಲ ಹಗರಣಗಳನ್ನ ವಿಧಾನಸೌಧದಲ್ಲಿ ಚರ್ಚೆ ಮಾಡೋಣ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಬೇರೆ ಬೇರೆ ಹಗರಣಗಳಿರ್ಬೋದು, ಎಲ್ಲ ಅಲ್ಲಿ ಚರ್ಚೆ ಮಾಡೋಣ ಅಂತ ನಾವು ಕೇಳಿದ್ವಿ. ಆದರೆ ಮುಖ್ಯಮಂತ್ರಿಗಳು, ಸರ್ಕಾರ, ಸ್ಪೀಕರು ಎದುರಿ ಅನುಮತಿ ಕೊಡಲಿಲ್ಲ ಚರ್ಚೆ ಮಾಡೋಕ್ಕೆ. ಅದಕ್ಕೋಸ್ಕರ ನಾವು ಜನಪ್ರತಿನಿಧಿಗಳು ನಾವು ಎಲ್ಲಿ ಆಯ್ಕೆಯಾಗಿ ಬಂದಿದ್ವೋ ಆ ಜನಗಳ ಮುಂದೆ ಇವತ್ತು ಹೋಗ್ತಾ ಇದ್ದೀವಿ. ಇವರಿಗೆ ಇವತ್ತು ಪತ್ರಿಕೆಯಲ್ಲಿ ನೋಡಿದೆ, ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ನಾಳೆ ಮೈಸೂರಿನಲ್ಲಿ ಎಲ್ಲ B J P J D ಎಸ್ನವ್ರದ್ದು ಬಿಚ್ಚಿಡ್ತೀನಿ ಅಂತ. ನಾವು ಕೇಳಿದ್ವಿ, ಅಲ್ಲೇ ಸದನದಲ್ಲೇ ಬಿಚ್ಚಿಡಪ್ಪ, ಅದೇನು ಬಿಚ್ಚಿಡ್ತೀಯೋ ನೋಡೋಣ ಅಂತ ಕೇಳಿದ್ವಿ. ಅವ್ರಿಗೆ ಧೈರ್ಯ ಇಲ್ಲ, ಅವ್ರಿಗೆ ಬಿಚ್ಚಿಡೋಕ್ಕೆ ಯಾವುದೂ ದಾಖಲೆ ಸಿಕ್ಕಲಿಲ್ಲ. ಹದಿನೈದು ತಿಂಗಳಾಯ್ತು ಇವ್ರ ಸರ್ಕಾರ ಬಂತು, ಏನು ಕಳ್ಳೆಪುರಿ ತಿಂತಾಯಿದ್ರಾ? ಅವತ್ತೇ ಬಿಚ್ಚಿಡ್ಬೇಕಾಗಿತ್ತು, ಯಾಕೆ ಬಿಚ್ಚಿಡ್ಲಿಲ್ಲ? ಇವತ್ತು ಬೆದರಿಕೆ ಹಾಕ್ತೀರಾ? ಈ ದೊಡ್ಡ ಬೆದರಿಕೆಗೆಲ್ಲ ಭಾರತೀಯ ಜನತಾ ಪಕ್ಷ ಆಗಲಿ ಜೆ ಡಿ ಎಸ್ ಆಗಲಿ ಎದರಲ್ಲ. ನಾವು ಈ ಮ ವಾಲ್ಮೀಕಿ ಹಗರಣ ಮತ್ತು ಮೂಡ ಹಗರಣ, ಭ್ರಷ್ಟಾಚಾರಗಳು, ಅಧಿಕಾರಿಗಳು, ದಲಿತ ಅಧಿಕಾರಿಗಳು ಸಾವನ್ನಪ್ತಾ ಇದ್ದಾರೆ, ಅವ್ರ ಕುಟುಂಬಗಳು ಬೀದಿ ಪಾಲಾಗ್ತಾ ಇದೆ. ದಲಿತ ದಲಿತರಿಗೆ ಸೇರಿದಂಥ ಹತ್ತಾರು ಸಾವಿರ ಕೋಟಿ ಹಣನ ಭಾಗ್ಯವಾಗಿ ಬೆಳೆಸಿ ಆ ದಲಿತರಿಗೆ ತಲೆ ಮೇಲೆ ಮೋಸ ಮಾಡಿದ್ದಾರೆ. ಹೋರಾಟ ನಮ್ಮ ಹೋರಾಟ ಜಯ ಸಿಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ತನಿಖೆಗೆ ಗುರಿಪಡಿಸಬೇಕು, ಈ ರಾಜ್ಯದಲ್ಲಿ ಭ್ರಷ್ಟಾಚಾರನ ಕಿತ್ತೊಗಿಬೇಕು ಅಂತೇಳಿ ನಾವು ಹೋರಾಟ ಪ್ರಾರಂಭ ಮಾಡಿದ್ದೀರಿ. ನಮ್ಮ ಹೋರಾಟಕ್ಕೆ ಜನಬೆಂಬಲ ಇದೆ, ಹೋರಾಟ ಯಶಸ್ವಿ ಆಗ್ತದೆ.
ಸರ್, ನಿಮ್ಗಿಂತ ಮುಂಚಿತವಾಗಿ ಅವರು ಜನಾಂದೋಲನ ಕಾರ್ಯಕ್ರಮ ಮಾಡ್ತಿದ್ದಾರೆ, ಒಂದೇ ಅಡ್ವಾನ್ಸ್ ಆಗಿ ಬಿಜೆಪಿಯ ಹಗರಣಗಳನ್ನ ತೆಗಿತೀವಿ ಅಂತ ಹೇಳ್ತಾರೆ.
ನಾನು ಹೇಳಿದೆ, ವಿಧಾನಸೌಧದಲ್ಲೇ ತೆಗೀರಪ್ಪ, ಇಡೀ ರಾಜ್ಯದ ಜನತೆಗೆ ಗೊತ್ತಾಗಲಿ, ಎಲ್ಲ ಮಾಧ್ಯಮದವ್ರು ಇರ್ತಾರೆ, ಎಲ್ಲ ದೃಶ್ಯ ಮಾಧ್ಯಮದವ್ರು ಇರ್ತಾರೆ, ಏನೇನು ತೆಗಿತೀರೋ ಎಲ್ಲ ವಿಧಾನಸೌಧದಲ್ಲೇ ತೆಗೀರಿ ಅಂತ ನಾವು ಸವಾಲು ಹಾಕಿದ್ವಿ. ಅವ್ರಿಗೆ ಧೈರ್ಯ ಇಲ್ಲ. ಅಹೋರಾತ್ರಿ ಧರಣಿ ಮಾಡಿದ್ವಿ ವಿಧಾನಸೌಧದಲ್ಲಿ ನಾವು, ಕೊಡಿ ಚರ್ಚೆಗೆ ಕೊಡಿ ಅಂತ. ಚರ್ಚೆ ಮಾಡಬೇಕಾಗಿತ್ತು, ಅವ್ರಿಗೆ ತಾಕತ್ತಿಲ್ಲ, ಚರ್ಚೆ ಮಾಡೋಕ್ಕೆ ತಾಕತ್ತಿಲ್ಲ. ಮುಖ್ಯಮಂತ್ರಿಯವರ ಮುಖ ಕಳೆಗುಂದಿದೆ.
ಮುಖ್ಯಮಂತ್ರಿಯವರ ಮುಖ ಕಳೆಗುಂದಿದೆ, ಅವ್ರಿಗೆ ಒಳಗಡೆ ಚರ್ಚೆ ಮಾಡೋಕ್ಕೆ ಧೈರ್ಯ ಇಲ್ಲ. ಅದಕ್ಕೋಸ್ಕರ ಇವತ್ತು ಜನ ಸೇರಿಸ್ಕೊಂಡು ಮೂರು ದಿವಸದಿಂದ ಮೈಸೂರಿನಲ್ಲಿ ಠಿಕಾಣಿ ಹುಡ್ಕೊಂಡು ಆ ವ್ಯವಸ್ಥೆನ ಪರಿಶೀಲನೆ ಮಾಡ್ಕೊಂಡು ಮುಖ್ಯಮಂತ್ರಿಗಳು ಇವತ್ತು ಅಲ್ಲಿ ನಾಳೆ ಸಮಾವೇಶ ಮಾಡಕ್ಕೆ ಕೂತಿದ್ದಾರೆ. ಮಾಡಲಿ, ನಾವು ಸಮಾವೇಶ ಮಾಡ್ತೀವಿ. ಸವಾಲಿಗೆ ಸವಾಲು ನಮ್ಮದು. ನಮ್ಮ ಪಕ್ಷ ನ್ಯಾಯಯುತ ಹೋರಾಟಕ್ಕೆ ಮೊದಲಿಂದನೂ ಮುಂದುವರ್ಸ್ಕೊಂಬತ್ತಾ ಇದ್ದೀವಿ, ಮುಂದೆನೂ ಮುಂದುವರ್ಸ್ತೀವಿ.
ಇದೇ ಪಾದಯಾತ್ರೆ ಯಶಸ್ವಿ ಆಗುತ್ತಾ ಸರ್?
ನೂರಕ್ಕೆ ನೂರು ಯಶಸ್ವಿ ಇದುವರೆಗೂ ಆಗಿದೆ. ಇನ್ನು ನಾಳೆ ನಾಡಿದ್ದು ಇನ್ನೂ ಜಾಸ್ತಿ ಯಶಸ್ವಿ ಆಗ್ತದೆ.
ಮುನ್ರಾಜಣ್ಣಂಗೆ.